ನಂದನಹೊಸಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬಹಳ ಅದ್ದೂರಿಯಾಗಿ ಶಾಲಾ ವಾರ್ಷಿಕೋತ್ಸವ ಆಚರಣೆ. ಚಿಂತಾಮಣಿ ತಾಲೂಕಿನ ಕೊರ್ಲಪರ್ತಿ ಪಂಚಾಯಿತಿಯ ನಂದನಹೊಸಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಾದ ಉಮಾದೇವಿರವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಕಾರ್ಯಕ್ರಮವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿರವರು ಮಾತನಾಡಿ, ಖಾಸಗಿ ಶಾಲೆಗಳಲ್ಲಿ ಶಾಲಾ ವಾರ್ಷಿಕೋತ್ಸವ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡುತ್ತಾರೆ. ಆದರೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಶಾಲಾ ವಾರ್ಷಿಕೋತ್ಸವ ಮಾಡುವುದು ಬಹಳ ಕಷ್ಟಕರವಾದ ಸಂಗತಿ. ಆದ್ದರಿಂದ ಕಡಿಮೆ ಶಾಲೆಗಳಲ್ಲಿ ವಾರ್ಷಿಕೋತ್ಸವ ಕಾರ್ಯಕ್ರಮ ಮಾಡುತ್ತಿರುತ್ತಾರೆ. ಮಕ್ಕಳಿಗೆ ಶಿಕ್ಷಕರು ಶಿಕ್ಷಣದ ಜೊತೆ ಜೊತೆಯಲ್ಲಿ ಮೌಲ್ಯಾಧಾರಿತ ಶಿಕ್ಷಣವನ್ನ, ಮಾನವೀಯ ಮೌಲ್ಯಗಳನ್ನು ಒಳಗೊಂಡಂತಹ ಮೌಲ್ಯಾಧಾರಿತ ಶಿಕ್ಷಣವನ್ನ ಸಹ ಶಿಕ್ಷಕರು ಕೊಡುತ್ತಾ ಬರುತ್ತಿರುತ್ತಾರೆ. ಮಕ್ಕಳು ಶಾಲೆಗಳಲ್ಲಿ ಹಮ್ಮಿಕೊಳ್ಳುವಂತಹ ಮೌಲ್ಯಮಾಪನಗಳಲ್ಲಿ ಮಕ್ಕಳು ಸಹ ಭಾಗವಹಿಸಿ ಮುಂದಿನ ತರಗತಿಗೆ ತೇರ್ಗಡೆಯಾಗುವುದು ಸಂಪ್ರದಾಯ. ಪ್ರತಿ ವರ್ಷ ಏನೆಲ್ಲ ಚಟುವಟಿಕೆಗಳು ಆಗಿದೆ ಅದನ್ನ ಕ್ರೋಢೀಕರಿಸುವಂತಹ ಕಾರ್ಯಕ್ರಮವೇ ಈ ಶಾಲಾ ವಾರ್ಷಿಕೋತ್ಸವವಾಗಿದೆ. ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆಗಳನ್ನು ಅನಾವರಣಗೊಳಿಸುವುದಕ್ಕೆ ನಮ್ಮ ಶಿಕ್ಷಣ ಇಲಾಖೆ ಸಾಕಷ್ಟು ವೇದಿಕೆಗಳು ಮಾಡಿಕೊಂಡು ಬರ್ತಿದ್ದು, ಮಕ್ಕಳಲ್ಲಿ ಯಾವ ಯಾವ ಕ್ಷೇತ್ರಗಳಲ್ಲಿ ಪ್ರತಿಭೆ ಇದೆ ಅದನ್ನು ಗಮನಿಸಿ ಈ ನಿಟ್ಟಿನಲ್ಲಿ ಕ್ರೀಡಾ ಚಟುವಟಿಕೆ, ಪ್ರತಿಭಾ ಕಾರಂಜಿ, ಸಹಪಾಠಿ ಚಟುವಟಿಕೆ ಇರಬಹುದು. ಮಕ್ಕಳನ್ನ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಮಕ್ಕಳನ್ನ ಭಾಗವಹಿಸುವುದಕ್ಕೆ ಕ್ರಮ ವಹಿಸಿ ಶಾಲಾ ಹಂತದಿಂದ ಮುಂದುವರೆದು ಕ್ಲಸ್ಟರ್ ಹಂತ, ಹೋಬಳಿ ಹಂತ, ಜಿಲ್ಲಾ ಹಂತ, ರಾಜ್ಯ ಹಂತದವರೆಗೂ ಶಾಲಾ ಪ್ರತಿಭೆಗಳು ಹೊರಗೆ ಬಂದಿರುವಂತಹ ಉದಾಹರಣೆಗಳು ನಮ್ಮಲ್ಲಿ ಇವೆ. ಹಾಗೆಯೇ ರಾಷ್ಟ್ರಮಟ್ಟಕ್ಕೆ ಹೋಗಿ ಬಂದಿರುವಂತಹ ಉದಾಹರಣೆಗಳು ನಮ್ಮಲ್ಲಿವೆ. ಈ ನಿಟ್ಟಿನಲ್ಲಿ ಶಿಕ್ಷಕರು ಪರಿಶ್ರಮ ತುಂಬಾ ಕಂಡು ಬರ್ತಿದೆ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿ ವಿ, ಇಸಿಒ ನಾಗರಾಜ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಆರ್ ಅಶೋಕ್ ಕುಮಾರ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಕೆ ರವಣಪ್ಪ, ಸಿಆರ್ಪಿ ರಾಮಪ್ಪ, ಮುಖ್ಯ ಶಿಕ್ಷಕರಾದ ಟಿಎಂ ನಾಗರಾಜ, ಹಿರಿಯ ಶಿಕ್ಷಕರಾದ ವೆಂಕಟಾರೆಡ್ಡಿ, ಸಹ ಶಿಕ್ಷಕರಾದ ಆರ್ಜಿ ವಾಣಿ, ಆರ್ಎಸ್ ಶಿಲ್ಪಾ ಹಾಗೂ ತಾಲೂಕಿನ ಎಲ್ಲ ಶಿಕ್ಷಕರು, ಎಸ್ಡಿಎಂಸಿ ಅಧ್ಯಕ್ಷರಾದ ವೆಂಕಟೇಶ್ ರವರು, ಅಡುಗೆಯವರಾದ ವಾಣಿ ಮತ್ತು ಸಹಾಯಕಿ ಅಡುಗೆಯವರು ಶಿವಮ್ಮರವರು ಹಾಗೂ ಊರಿನ ಗ್ರಾಮಸ್ಥರು ಹಾಜರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಅನುಷ್ಠಾನ ಮಾಡಿ ಕಾರ್ಯಕ್ರಮಗಳನ್ನ ಯಶಸ್ವಿಗೊಳಿಸ್ತಾ ಇದ್ದಾರೆ. ಮಕ್ಕಳಿಗೆ ಶಾಲೆಯಲ್ಲಿ ಓದೋದು ಬರೆಯೋದು ಅಷ್ಟೇ ಕಲಿಸಲ್ಲ ಶಿಕ್ಷಕರು. ಸಂದರ್ಭಕ್ಕೆ ಅನುಗುಣವಾಗಿ ಮಕ್ಕಳಿಗೆ ಶಿಕ್ಷಣದ ಜೊತೆ ಜೊತೆಯಾಗಿಯೇ ಮೌಲ್ಯಾಧಾರಿತ ಶಿಕ್ಷಣವನ್ನು, ಮಾಲ ಮಾನವೀಯ ಮೌಲ್ಯಗಳನ್ನ ಒಳಗೊಂಡಂತಹ ಮೌಲ್ಯಾಧಾರಿತ ಶಿಕ್ಷಣವನ್ನು ಸಹ ಶಿಕ್ಷಕರು ಕೊಡ್ತಾ ಬರ್ತಾ ಇರ್ತಾರೆ. ಮಕ್ಕಳು ಸಹ ಪ್ರತಿ ವರ್ಷವೂ ಸಹ ಶಾಲೆಗಳಲ್ಲಿ ಶೈಕ್ಷಣಿಕವಾಗಿ ಕಾಲಕಾಲಕ್ಕೆ ಶಾಲೆಗಳಲ್ಲಿ ಹಮ್ಮಿಕೊಳ್ಳುವಂತಹ ಮೌಲ್ಯಮಾಪನಗಳಲ್ಲಿ ಮಕ್ಕಳು ಸಹ ಭಾಗವಹಿಸಿ ಮುಂದಿನ ತರಗತಿಗೆ ತೇರ್ಗಡೆಯಾಗೋದು ಸಂಪ್ರದಾಯ. ಈ ನಿಟ್ಟಿನಲ್ಲಿ ಪ್ರತಿ ಶಾಲೆಯಲ್ಲೂ ಸಹ ಇಡೀ ವರ್ಷ ಶಾಲೆಯಲ್ಲಿ ಏನೆಲ್ಲ ಚಟುವಟಿಕೆಗಳಾಗಿದೆ ಅದನ್ನ ಸಮಪ್ ಮಾಡುವಂತಹ, ಕ್ರೋಢೀಕರಿಸುವಂತಹ ಒಂದು ಕಾರ್ಯಕ್ರಮನೇ ಈ ಶಾಲಾ ವಾರ್ಷಿಕೋತ್ಸವ ಆಗಿದೆ. ಮಕ್ಕಳ ಒಂದು ಮಕ್ಕಳಲ್ಲಿ ಹುದುಗಿರುವ ಪ್ರತಿಭೆಗಳನ್ನ ಅನಾವರಣಗೊಳಿಸೋಕೆ ನಮ್ಮ ಶಿಕ್ಷಣ ಇಲಾಖೆ ಸಾಕಷ್ಟು ವೇದಿಕೆಗಳನ್ನ ಮಕ್ಕಳಿಗಾಗಿ ಒದಗಿಸ್ತಾ ಬರ್ತಾ ಇದೆ. ಅಂದ್ರೆ ಟೀಚರ್ಸ್ ಪಾಠ ಮಕ್ಕಳಿಗೆ ಪಾಠ ಹೇಳ್ಕೊಡೋದು, ಓದೋದು, ಬರೆಯೋದನ್ನ ಕಲಿಸೋದರ ಜೊತೆಯಲ್ಲಿ ಮಕ್ಕಳನ್ನ ತರಗತಿಗಳಲ್ಲಿ ಅಬ್ಸರ್ವ್ ಮಾಡ್ತಾ ಮಕ್ಕಳಿಗೆ ಯಾವ ಯಾವ ಕ್ಷೇತ್ರಗಳಲ್ಲಿ ಆಸಕ್ತಿ ಇದೆ ಅನ್ನೋದನ್ನ ಗಮನಿಸಿ ಸಂದರ್ಭಕ್ಕೆ ಅನುಗುಣವಾಗಿ ಒದಗಿ ಬರುವಂತಹ ವೇದಿಕೆಗಳನ್ನ ಸದ್ಬಳಕೆ ಮಾಡಿಕೊಂಡು ಮಕ್ಕಳಲ್ಲಿ ಹುದುಗಿರುವಂತಹ ಪ್ರತಿಭೆಗಳನ್ನ ಅನಾವರಣಗೊಳಿಸೋದಕ್ಕೆ ಬಹಳಷ್ಟು ಪ್ರಯತ್ನವನ್ನ ಶಿಕ್ಷಕರು ಪಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಕ್ರೀಡಾ ಚಟುವಟಿಕೆಯಲ್ಲಿರ್ಬೋದು, ಪ್ರತಿಭಾ ಕಾರಂಜಿ ಇರ್ಬೋದು, ಸಹಪಠ್ಯ ಚಟುವಟಿಕೆಯಲ್ಲಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಮಕ್ಕಳನ್ನ ಭಾಗವಹಿಸೋದಕ್ಕೆ ಕ್ರಮ ವಹಿಸಿ ಶಾಲಾ ಹಂತದಿಂದ ಮುಂದುವರೆದು ಕ್ಲಸ್ಟರ್ ಹಂತ, ತಾಲೂಕು ಹಂತ, ಜಿಲ್ಲಾ ಹಂತ, ರಾಜ್ಯ ಹಂತದವರೆಗೂ ನಮ್ಮ ಪ್ರತಿಭೆಗಳು ಹೋಗಿ ಬರುವಂತ ಸಾಕಷ್ಟು ಉದಾಹರಣೆಗಳಿದೆ. ರಾಷ್ಟ್ರ ಮಟ್ಟಕ್ಕೂ ಸಹ ಸುಮಾರು ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿರುವುದು ಇದೆ. ಈ ನಿಟ್ಟಿನಲ್ಲಿ ಶಿಕ್ಷಕರ ಪರಿಶ್ರಮ ಅನ್ನೋದು ಬಹಳಷ್ಟು ಚೆನ್ನಾಗಿ ಕಾಣ್ತಾ ಇರುತ್ತೆ. ಸುಮಾರು ಶಾಲೆಗಳಲ್ಲಿ ನಾವು ನೋಡ್ತೀವಿ, ಲೇಡಿ ಟೀಚರ್ಸೇ ಇರಲ್ಲ, ಆದ್ರೂ ಸಹ ಮಕ್ಕಳಿಗೆ ಬಹಳ ಒಳ್ಳೆ ಚೆನ್ನಾಗಿ ಕಲ್ಚರಲ್ ಪ್ರೋಗ್ರಾಮ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಮಕ್ಕಳಿಗೆ ತರಬೇತಿಯನ್ನ ಕೊಟ್ಟು ಪಾರ್ಟಿಸಿಪೇಟ್ ಮಾಡಿ ವಿನ್ನರ್ಸ್ ಗಳು ಕೂಡ ಸಾಕಷ್ಟಿದೆ. ಹಾಗಾಗಿ ಎಲ್ಲಿ ಶಾಲೆಗಳಲ್ಲಿ ಶಿಕ್ಷಕರು ಸಕ್ರಿಯವಾಗಿ ತೊಡಗಿಸಿಕೊಂಡಿರ್ತಾರೆ, ಮಕ್ಕಳ ಒಂದು ಸರ್ವಾಂಗೀಣ ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಇರ್ತಾರೆ, ಅಲ್ಲೆಲ್ಲನೂ ಮಕ್ಕಳ ಪ್ರತಿಭೆಗಳನ್ನ ಚೆನ್ನಾಗಿ ಅನಾವರಣಗೊಳಿಸೋದಕ್ಕೆ ಅವಕಾಶಗಳಿರುತ್ತೆ. ಪೋಷಕರು ಸಹ ಶಾಲೆಗೆ ಮಕ್ಕಳನ್ನ ಸೇರಿಸ್ಬಿಟ್ರೆ ಮತ್ತೆ ನಮ್ಗೇನು ಜವಾಬ್ದಾರಿ ಇಲ್ಲ ಅಂತ ಅನ್ಕೊಳ್ಳೋಕೆ ಬರೋದಿಲ್ಲ. ಯಾಕಂದ್ರೆ ಇರುವಂತಹ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಕೇವಲ ಐದರಿಂದ ಆರು ಗಂಟೆಗಳಷ್ಟು ಕಾಲ ಮಾತ್ರ ಮಕ್ಕಳು ಶಿಕ್ಷಕರ ಒಡನಾಟದಲ್ಲಿ ಶಿಕ್ಷಣವನ್ನ ಪಡೀತಾ ಇರ್ತಾರೆ. ಉಳಿದಂತೆ ಹೆಚ್ಚಿನ ಸಮಯವನ್ನ ಪೋಷಕರ ಜೊತೆ ಮಕ್ಕಳು ಕಳೆಯೋದ್ರಿಂದ ಮಕ್ಕಳ ಒಂದು ನಡವಳಿಕೆ ಬಗ್ಗೆ, ಮಕ್ಕಳ ಒಂದು ಆಸಕ್ತಿಗಳ ಬಗ್ಗೆ ಪ್ರೋತ್ಸಾಹಿಸುವಂತಹ ಜವಾಬ್ದಾರಿ ತಮ್ಮ ಮೇಲೂ ಕೂಡ ಬಹಳಷ್ಟಿದೆ. ಇದನ್ನ ಪೋಷಕರು ಅರಿಬೇಕು. ಯಾಕೆಂದ್ರೆ ಈಗಿನ ಮಕ್ಕಳು ಶಾಲೆಯಲ್ಲಿ ಶಿಕ್ಷಣವನ್ನ ಪಡಿತಾ ಇರ್ತಾರೆ.
ವಾರ್ಷಿಕೋತ್ಸವ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಕ್ಕಂಥದ್ದು ನಮ್ಮ ಬಿ ಒ ಮೇಡಮ್ ಅವ್ರು ಹೇಳ್ದಂಗೆ ಬಹಳ ಸವಾಲಿನ ಕೆಲಸ.
ಒಬ್ಬರಿಂದ ಇಂಥ ಕಾರ್ಯಕ್ರಮಗಳು ಮೂಡಿ ಬರಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿರ್ತಕ್ಕಂಥ ಮುಖ್ಯ ಶಿಕ್ಷಕರ ಆದಿಯಾಗಿ ಎಲ್ಲ ಸಿಬ್ಬಂದಿ ವರ್ಗದವ್ರು ಇರ್ಬೋದು, ಅಡುಗೆಯವರು ಇರ್ಬೋದು, ಎಸ್ ಡಿ ಎಂ ಸಿ ಅಧ್ಯಕ್ಷರುಗಳು, ಸದಸ್ಯರುಗಳು, ಪೋಷಕರು, ಮಕ್ಕಳು ಎಲ್ಲರೂ ಕೂಡ ಕೈ ಜೋಡಿಸಿದಾಗ ಮಾತ್ರ ಇಂಥ ಕಾರ್ಯಕ್ರಮಗಳನ್ನ ನೆರವೇರಿಸಲಿಕ್ಕೆ ಸಾಧ್ಯ. ಯಾಕೆಂದ್ರೆ ದೊಡ್ಡ ದೊಡ್ಡ ಶಾಲೆಗಳಲ್ಲಿ, ಖಾಸಗಿ ಶಾಲೆಗಳಲ್ಲಿ ಇಂಥ ಕಾರ್ಯಕ್ರಮಗಳನ್ನು ನೋಡ್ತಾ ಇದ್ದೀವಿ. ಆದ್ರೆ ಸರ್ಕಾರಿ ಶಾಲೆಗಳಲ್ಲಿ ನಾನ್ ನೋಡ್ದಂಗೆ ಬಹಳ ವಿರಳ ಇಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದು. ಆದ್ರೆ ನಮ್ಮ ಕ್ಲಸ್ಟರ್ನ ಈ ಶಾಲೆಯಲ್ಲಿ ಎರಡು ಮೂರು ವರ್ಷಗಳಿಂದ ಇದೇ ರೀತಿಯಾಗಿ ಅದ್ದೂರಿಯಾಗಿ ಬಹಳ ಪ್ಲಾನಡ್ ಮಾಡಿಕೊಂಡು ತುಂಬಾ ಚೆನ್ನಾಗಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಕಾರಣಕರ್ತರಾಗಿರ್ತಕ್ಕಂಥವ್ರು ತಾವುಗಳು ಪೋಷಕರು. ತಮಗೆಲ್ಲ ಗೊತ್ತಿರಬೇಕು, ಈ ಶಾಲೆ ಬಹಳ ಒಂದು ನಾಲ್ಕೈದು ವರ್ಷಗಳ ಹಿಂದೆ ನಾನು ಸಿ ಆರ್ ಪಿ ಆಗಿ ಬರೋದಕ್ಕಿಂತ ಮುಂಚೆ ನೋಡಿದಾಗ ದಾಖಲಾತಿಯಲ್ಲಿ ಕಡಿಮೆ ಇತ್ತು. ಜೊತೆಗೆ ಭೌತಿಕವಾಗಿ ಇಲ್ಲಿ ಮೂಲ ಸೌಕರ್ಯಗಳಾಗಿರ್ಬೋದು ಅಥವಾ ಶಾಲಾ ಕೊಠಡಿಗಳಾಗಿರ್ಬೋದು ಅಷ್ಟು ಅಂದಚಂದವಾಗಿ ಕಾಣಿಸ್ತಾ ಇಲ್ಲ.
Do four things. Okay. Number, you repeat with me. Number one, great aim. I will have great aim. Number two, I will continuously acquire knowledge. Number three, I will do hard work. Number four, I will persevere and succeed. These are four things you follow, your life is a st- succeed. Thank you, ma'am.
I study in third standard. Now I will say riddles. My first letter is in word. My last letter is in heart. Who am I? My first letter is in mouse. My last letter is in mice. Who am I? My first letter is in safe. My last letter is in cave. Who am I? My first letter is in rabbit. My last letter is in mat. Who am I? My first letter is in kid. My last letter is in ring. Who am I? My first letter is in boy. Am I? My first letter is in God. My last letter is in hood. Who am I? I give you milk. Who am I? I live in water. Who am I? I come from hen. Who am I? I carry your books. Who am I? I come up in the sky in the morning. Who am I? I give you wool. Who am I? I fly, I but not a bird. Who am I? Thank you.
ಇದ್ರೆ ಮಕ್ಕಳು ಎಷ್ಟು ಜನ ಇದ್ರೆ ಅಷ್ಟಕ್ಕಿಂತ ಹೆಚ್ಚಿಗೆ ಪೋಷಕರು ಬಂದಿದ್ದಾರೆ ಇಲ್ಲಿ. ನಿಜವಾಗ್ಲೂ ಜೋರಾದ ಚಪ್ಪಾಳೆ ತಟ್ಟೋದ್ರ ಮೂಲಕ ಅವರಿಗೆ ನಾವು ಈ ಸಂದರ್ಭದಲ್ಲಿ ನೌಕರ ಸಂಘದ ಪರವಾಗಿ ಮತ್ತು ಶಿಕ್ಷಕರ ಸಂಘದ ಪರವಾಗಿ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಕಾರಣ, ನಾವು ಶಾಲೆಗಳಲ್ಲಿ ಏನಾದರೂ ಕಾರ್ಯಕ್ರಮ ಬರೋದಿಲ್ಲ, ಕಡಿಮೆ. ಇಲ್ಲಿ ಬಂದಿದ್ದಾರೆ ಅಂದ್ರೆ ಇಲ್ಲಿ ಶಿಕ್ಷಕರ ಅವ್ರನ್ನ ಯಾವ ರೀತಿಯಾಗಿ ಶಾಲೆ ಕಡೆ ಆಕರ್ಷಣೆ ಮಾಡ್ಕೊಂಡಿದ್ದಾರೆ, ಎಸ್ ಡಿ ಎಂ ಸಿ ಅವರು ಯಾವ ರೀತಿಯಾಗಿ ಇಲ್ಲಿ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ನಿದರ್ಶನ ಇಲ್ಲಿ ಪೋಷಕರು ಸೇರಿರೋದಕ್ಕೆ. ಪುಟಾಣಿ ಮಕ್ಕಳು, ಈಗಾಗಲೇ ನಿಮ್ಮ ಒಂದು ಶಾಲೆಯಲ್ಲಿ ನೀವು ಒಳ್ಳೆಯ ಒಂದು ಶಿಕ್ಷಕರನ್ನ ಮತ್ತು ಎಸ್ ಡಿ ಎಂ ಸಿ ಅನ್ನು ಪಡೆದಿದ್ದೀರಾ, ನೀವೆಲ್ಲ ಧನ್ಯರು. ಜೊತೆಗೆ ಇವತ್ತು ಶಿಕ್ಷಣದ ಮಹತ್ವ ನಿಮ್ಗೆಲ್ಲ ಈಗ ಯಾಕಂದ್ರೆ ಪೋಷಕರು ಜನ ಬಂದಿದ್ದಾರೆ ಅಂದ್ರೆ ಅವರಿಗೆಲ್ಲ ಮಕ್ಕಳೇ ಒಂದು ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚು ಆಸಕ್ತಿ ಇದೆ ಅನ್ನೋದು ಅರ್ಥ ಆಗ್ತಾ ಇದೆ. ಇವತ್ತು ಶಿಕ್ಷಣ ಒಂದು ಇದ್ರೆ ಈ ಪ್ರಪಂಚದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಜೀವನ ನಡೆಸ್ಬೋದು, ಬದುಕ್ಬೋದು ಅಲ್ವಾ?
What is your father name?
My father name is My mother name is Premavati.
What is your father name? Which class are you studying?
I study fourth standard.
What is the name of your school?
My school name is G H P S Nandanahosahalli. Hello, how are you?
I am good.
Do you speak English?
No, I am learning.
Where are you from?
I am from Nandanavasa.
What do you do?
I am a student.
What day it is today?
It is Friday.
Where are you live?
I live in Nandanahosahalli.
What is the name of your school?
My school name is G H P S Nandanahosahalli.
Which class are you studying?
I study fifth standard.
What is your father name?
My father name is Narasimha.
What is your mother name?
My mother name is Manjula.
What is your brother name?
My brother name is Navtej.
How many days are in a week?
There are seven days in a week.
How many months are in a year?
There are twelve months in a year.
Which is your taluk?
My taluk name is Chintamani.
Which is your district?
My district name is Chikballapura.
Which is your state?
My state name is Karnataka.
Which is your country?
My country name is India.
What do you want to become?
I want to become I A S officer.
You tell me, I A S officer, what will do your country?
I will remove the corruption.
Do you come to school bus or walk?
I come to school at by walk.
Where do you sit? Do you sit on the bench or classroom?
I sit on the bench in my classroom.
Where do you keep your books?
I keep my books in my school bag.
What time do you come to school?
I come to school at nine o'clock.
What time do you return home from the school?
I return home from the school at four thirty.
Where do you put the waste paper?
I put the waste paper in the dustbin.
How many hours do you read every day?
I read four hours, read every day.
What vegetable do you eat every day?
I eat carrot and potato.
How many bottles are do you drink every day?
I drink four bottles, drink every day.
Thank you, Krutika. Glad to meet you.
Thank you.
ಶಾಲೆಯಲ್ಲಿ ಮಕ್ಕಳು ಎಷ್ಟು ಚೆನ್ನಾಗಿ ಕಾನ್ವರ್ಸೇಷನ್ ಮಾಡ್ತಾರೆ ಅಂತ ಇದರ ಕ್ರೆಡಿಟ್ ಎಲ್ಲ ನಮ್ಮ ಟೀಚರ್ಸ್ಗೆ ಹೋಗಬೇಕು. Thank you.
ಸುಮಾರು ವರ್ಷಗಳಿಂದ ಶಾಲಾ ಶೈಕ್ಷಣಿಕ ಚಟುವಟಿಕೆಗಳ ಜೊತೆಗೆ, ಶಾಲಾ ಗುಣಾತ್ಮಕ ಶಿಕ್ಷಣದ ಜೊತೆಗೆ ವರ್ಷದ ಕೊನೆಯಲ್ಲಿ ಸುಗ್ಗಿ ಹಬ್ಬದಂತೆ ಆಚರಣೆ ಮಾಡ್ತಾ ಇರ್ತಕ್ಕಂತಹ ಈ ಒಂದು ಶಾಲಾ ವಾರ್ಷಿಕೋತ್ಸವ ಈ ಸಲ ಕೂಡ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಈ ಕಾರ್ಯಕ್ರಮ, ಈ ಒಂದು ಶಾಲೆ ಸರ್ಕಾರಿ ಶಾಲೆ, to the people, to the by the people call democracy ಅಂದಂಗೆ ಮಕ್ಕಳಿಗಾಗಿ ಮಕ್ಕಳಿಗೋಸ್ಕರ ಇರ್ತಕ್ಕಂತಹ ಸರ್ಕಾರಿ ಶಾಲೆ ಅಂತಂದ್ರೆ ಈ ಒಂದು ನಂದನಹೊಸಹಳ್ಳಿ ಶಾಲೆ. ಹಾಗಾಗಿ ಈಗಾಗಲೇ ಹೇಳ್ತಿದ್ರು, ಮಕ್ಕಳಲ್ಲಿ ಮಾನವೀಯ ಮೌಲ್ಯಗಳನ್ನ ಬೆಳೆಸಬೇಕು ಅಂತ. ಶಿಕ್ಷಣದ ಜೊತೆಗೆ ಮಾನವೀಯ ಮೌಲ್ಯಗಳನ್ನ ಬೆಳೆಸಬೇಕು. ಹೌದು, ವಿದ್ಯೆಗೆ ವಿನಯವೇ ಭೂಷಣ. ಹಾಗಾಗಿ ಮೌಲ್ಯಾಧಾರಿತ ಶಿಕ್ಷಣ ಕೂಡ ಬಹಳಷ್ಟು ಮುಖ್ಯವಾಗಿ ಬೇಕಾಗಿದೆ. ಆದ್ರಿಂದ ತಮ್ಮೆಲ್ಲರಿಗೂ ಕೂಡ, ಪೋಷಕರಿಗೂ ಕೂಡ, ಮಕ್ಕಳ ಪೋಷಕರಿಗೂ ಮತ್ತು
ನಾನು ಕಂಪ್ಲೇಂಟ್ ಏನು ಬೇಡ, ಮಾತಾಡೋಣ ಇರಪ್ಪ ಅಂತಂದೆ. ಮತ್ತೆ ಬಾಲಾಜಿ ಇದ್ನಲ್ಲ, ಬಾಲಪಲ್ಲಿ ಮೇಷ್ಟ್ರು, ನಾವು ಹೋಗಿ ಸ್ಕೂಲ್ ಹತ್ರ ಮಾತಾಡ್ತೀವಿ ಸರ್, ಮಾತಾಡ್ಬಿಟ್ಟು ಇದು ಮಾಡ್ಕೊಂಡು ಮತ್ತೆ ನಿಮ್ಗೆ ಹೇಳ್ತೀವಿ. ಸುಮ್ಮನೆ ಕಂಪ್ಲೇಂಟ್ ಹೋಗೋದು, ಮೀಡಿಯಾದವ್ರು ಬರೋದು, ಎಲ್ಲನೂ ಗೊತ್ತು ಮಾಡ್ತಾರೆ, ಬೇಡ ಅಂತ ನಾನು ವಾಪಸ್ ಬಿಟ್ಟೆ. ರಾತ್ರಿ ಪೊಲೀಸ್ ಹತ್ರ ಹೋಗೋಣ. ಮತ್ತೆ ನನಗೆ ಮತ್ತೆ ಗೊತ್ತಾಯಿತು, ಮತ್ತೆ ಫೋನ್ ಮಾಡಿದ್ದ. ಮತ್ತೆ ಪೊಲೀಸವರು ಫೋನ್ ಮಾಡಿ ಬೇಡ ಬಿಡಿ ಸರ್, ನಾವು ಮಾತಾಡ್ತೀವಿ ಅಂತ ವಾಪಸ್ ಚೆನ್ನಾಗಿ ಹೊಡೆದಿದ್ದಾರೆ.
ಸಂಕ್ರಾಂತಿ
ನಾವು ಹುಡುಗರಿಗೆ ಹೊಡೆದಿರೋದು, ಹಾಂ, ಬೇರೆ ಹುಡುಗರು.
ಮನಸ್ಸಲ್ಲಿ ಮನಸ್ಸು
ಹುಡುಗರು ಹೊಡ್ಕೊಂಡ್ರೆ ನಾನೇನು ಮಾಡಲಿ ಅಂತಾರೆ.
ಎಳ್ಳು ಬೆಲ್ಲ ತೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು, ಮುತ್ತಾಯಿತು, ಮೈಯಲ್ಲಿ ಏಳ್ತಿದೆ ಮಮತನ
ನೋಡಿ, ಯಾರೋ ಇನ್ನೂ ಇಲ್ಲ ಕುಮಾರ ಭಾವನಾಗ ಅಂತ ಕುಮಾರಣ್ಣ ಬಂದಿದ್ರು, ಅವ್ರು ಕರ್ಕೊಂಡು ಬಂದಿದ್ರು. ಹೇಳ್ತಾರೆ, ಬರೀ ಪಿ ಯು ಸಿ ಆಗಿದೆ ಹಿಂದಿ ಗೊತ್ತಾಗಲ್ಲ, ಹಿಂದಿ ಮಾತಾಡಲ್ಲ, ಹಿಂದಿ ಅಂಬತ್ತನ ಕೊಡ್ತಾರೆ ಪಿ ಯು ಸಿ.
ತಿಂಗಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ,
ಏನು ಇಂಗ್ಲೀಷ್ ಇಂಗ್ಲೀಷ್ ಬಿ ಎಡ್ ಏನು ಮಾಡಿದ್ರು, ಪಿ ಯು ಸಿ ಮಾಡಿದ್ರು, ಹಿಂದಿ ಬರಲ್ಲ ನಮಗೆ, ಬರಲ್ಲ, ಬರಲ್ಲ.
ತಿಂಗಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ,
ಲೋಕೇಶ್
ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ, ತಿಂಗಳು ಮುಳುಗಿದವೋ.
ಹಿಂದಿ ಗೊತ್ತಾಗಲ್ಲ, ಇಂಗ್ಲೀಷ್ ಹಿಂದಿ ತಾನೇ.
ಏಯ್, ಯಾಕೆ ಅಡ್ಡ ಬರ್ತೀಯ ಹಂಗೆ? ಒಂದ್ ಕಡೆ ಕುತ್ಕೊಳಕ್ ಆಗಲ್ವಾ?
Five little fingers, five little fingers, open and close, open and close. Five little fingers, five little fingers, open and close, open and close. Point your fingers up, point your fingers down, point your fingers left, point your fingers right, point your fingers up, point your fingers down, point your fingers left, point your fingers right.
ಏಯ್.
Five little fingers, five little fingers, open and close, open and close.